ಇಂದು ಮಹಿಳೆಯರು ಪುರುಷರಿಗೆ ಸಮನಾಗಿ ಯಾವುದೇ ಭೇದ ಭಾವವಿಲ್ಲದೆ ಉನ್ನತ ಹುದ್ದೆಗಳನ್ನು ಪಡೆದಿದ್ದಾರೆಂದರೆ ಅದಕ್ಕೆ ಕಾರಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಎಂದು ಹಾಸನ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ ತಿಳಿಸಿದರು. ನಗರದ ಅಶೋಕ ಹೋಟೆಲ್ನಲ್ಲಿ ಹಾಸನ ತಾಲೂಕು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲಾ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ಜಯಂತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇಂದು ನಮ್ಮ ದೇಶ ಸುಸ್ಥಿತಿಯಲ್ಲಿದೆ ಎಂದರೆ ಅದಕ್ಕೆ ಕಾರಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನ. ಆದ್ದರಿಂದಲೇ ಇಂದು ಪುರುಷರು ಮಹಿಳೆಯರು ಎಂಬ ಭೇದ ಭಾವವಿಲ್ಲದೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಎಂಬ ನಿಯಮದಡಿ ನಾವು ಕಾರ್ಯನಿರ್ವಹಿಸುತ್ತಿದ್ದು, ಅಂಬೇಡ್ಕರ್ ಅವರು ಹೇಳುವಂತೆ ನಾವು ಶಕ್ತಿವಂತರಾಗಲು ವಿದ್ಯೆ ಪ್ರಬಲ ಅಸ್ತ್ರ. ಈ ನಿಟ್ಟಿನಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ವಿದ್ಯೆಯೊಟ್ಟಿಗೆ ಸಂಸ್ಕಾರವನ್ನು ಕಲಿಸುತ್ತಾ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡಬೇಕಿದೆ ಎಂದರು.
ಒಳ್ಳೆ ವಿದ್ಯೆ ಜೊತೆಗೆ ನಾ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ನೀವು ವಿದ್ಯೆ ಒಂದೇ ನಿಮ್ಗೆ ನಿಮ್ಮನ್ನ ತುಂಬಾ ಶಕ್ತಿವಂತರನ್ನಾಗಿ ಮಾಡುವಂಥದ್ದು ಯಾವ್ದಂದ್ರೆ ವಿದ್ಯೆ ಅಂತ ಹೇಳಿದಾರಲ್ಲ, ಅದ್ರ ಜೊತೆಗೆ ನಾವು ಮಕ್ಳುಗಳಿಗೆ ಈಗ ಸಂಸ್ಕಾರನೂ ಕೊಡ್ಬೇಕಾಗಿದೆ. ಸಂಸ್ಕಾರದ ಅವಶ್ಯಕತೆ ಎಲ್ಲ ಜನಾಂಗದವ್ರಿಗೂ ಖಂಡಿತ ಇದೆ. ಅದನ್ನ ನಾವು ಶಾಲೆಗಳಲ್ಲಿ ಮಾಡಬೇಕಾಗಿದೆ. ಹಾಗೇನೆ ಅವ್ರು ಹೇಳಿದ್ರು, ನಾನು ನಿನ್ನೆ ನಮ್ಮ ಕಚೇರಿನಲ್ಲಿ ಮಾಡಿದಾಗ ಅದೇ ನಾನು ಹೇಳ್ತಾ ಇದ್ದೆ, ಇವತ್ತೇನಾದ್ರೂ ನಾವೊಂದು ಉನ್ನತವಾದ ಸ್ಥಾನದಲ್ಲಿದ್ದೀವಿ ಅಥವಾ ಮಹಿಳೆಯರೆಲ್ಲ ಇಷ್ಟೊಂದು ಸಂತೋಷವಾಗಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೀವಿ ಅಂತಂದ್ರೆ ನಿಜವಾಗ್ಲೂ ಸಂವಿಧಾನ ಕಾರಣ. ಯಾಕೆ ಅಂತಂದ್ರೆ ಸಂವಿಧಾನದಲ್ಲಿ ಏನ್ ಹೇಳ್ತಾರೆ, ಯಾವುದೇ ಅಂದ್ರೆ ಗಂಡು ಹೆಣ್ಣು ಅನ್ನುವಂಥ ಭೇದ ಇಲ್ಲದೆ ಸಮಾನ ವೇತನ ಕೊಡ್ಬೇಕು, ಸಮಾನ ಹುದ್ದೆಗೆ ಸಮಾನ ವೇತನ, ಮಹಿಳೆಯರಿಗೆ ಸಮಾನ ಹಕ್ಕುಗಳು, ಎಲ್ಲ ನಮ್ಮ ದೇಶ ಇಷ್ಟೊಂದು ಸುಭಿಕ್ಷವಾಗಿ, ಇಷ್ಟೊಂದು 140 ಕೋಟಿ ಜನಸಂಖ್ಯೆ ಇರುವಂತಹ ನಮ್ಮ ದೇಶ ಇವತ್ತು ಇಷ್ಟೊಂದು ತುಂಬಾ ಬೇರೆ ಎಲ್ಲ ನಮ್ಮ ಅಕ್ಕಪಕ್ಕದ ರಾಷ್ಟ್ರಗಳು ಅರಾಜಕತೆಯಿಂದ ಕೂಡಿದ್ರು ನಮ್ಮ ದೇಶ ಇಷ್ಟೊಂದು ಅತ್ಯುತ್ತಮವಾದಂತ ಸ್ಥಿತಿಲಿದೆ ಅನ್ನೋದಕ್ಕೆ ಒಂದೇ ಕಾರಣ ನಮ್ಮ ಅತ್ಯುತ್ತಮವಾದಂತಹ ಸಂವಿಧಾನ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು ಅಂತ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷರಾದ ರಾಜೇಂದ್ರ ದೊಡ್ಡಮಕ್ಕೆ, ಸದಾ ಶೋಷಿತ ಜನರ ಹಿತ ಕಾಯುತ್ತಾ ನೊಂದರ ಧ್ವನಿಯಾಗಿ ಅಸಹಾಯಕರ ಉಳಿವಿಗಾಗಿ ಹೋರಾಟ ಮಾಡುತ್ತಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ತಮ್ಮ ಹೋರಾಟದ ಅವಧಿಯಲ್ಲಿ ತಮ್ಮ ಸಮುದಾಯದ ಅಸಹಾಯಕ ಜನ ತಮ್ಮ ಬಳಿ ಸಮಸ್ಯೆ ಹೇಳಿಕೊಳ್ಳಲು ಬಂದ ಸಂದರ್ಭದಲ್ಲಾದರೂ ಸ್ಟಾರ್ ಹೋಟೆಲ್ಗಳ ಪರಿಸರವನ್ನು ಅನುಭವಿಸಬೇಕೆಂಬ ಕಾರಣಕ್ಕೆ ಸದಾ ದೊಡ್ಡ ದೊಡ್ಡ ಸ್ಟಾರ್ ಹೋಟೆಲ್ಗಳಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಅಸಹಾಯಕರು ಈ ಮಟ್ಟಕ್ಕೆ ಬೆಳೆಯಬೇಕೆಂಬ ಕನಸನ್ನ ಕಂಡಿದ್ರು. ಅದೇ ಕಾರಣಕ್ಕೆ ಇಂದು ಸ್ಟಾರ್ ಹೋಟೆಲ್ನಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡುತ್ತಿದ್ದೇವೆ ಎಂದರು.
ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲ್ಗಳಲ್ಲಿ ಅವರು ವಾಸವನ್ನು ಮಾಡ್ತಾ ಇರ್ತಾರೆ, ಕೂರ್ತಾ ಇರ್ತಾರೆ, ರೆಸ್ಟ್ ತಗೋತಾ ಇರ್ತಾರೆ. ಅವ್ರು ರೆಸ್ಟ್ ತಗೊಳ್ಳೋಂಥ ಸಂದರ್ಭದಲ್ಲಿ ಅನೇಕ ಜನರುಗಳು, ಬಾಬಾ ಸಾಹೇಬ್ರೆ, ನೀವು ಹೊರಗಡೆ ನೋಡಿದ್ರೆ ನೊಂದವರ ಪರವಾಗಿ, ಅಸಹಾಯಕತೆಯಿಂದ ಪರವಾಗಿ, ಶೋಷಿತ ವರ್ಗದ ಜನರ ಪರವಾಗಿ ನೀವು ಹೋರಾಟ ಮಾಡ್ತಾ ಇರ್ತೀರಿ. ನೀವು ನೋಡಿದ್ರೆ ಏನು ಇಂಥ ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲ್ಗಳಲ್ಲಿ ಇದ್ದೀರಲ್ಲ.
ನಿಜ, ನಾನು ಈ ದೊಡ್ಡ ಸ್ಟಾರ್ ಹೋಟ್ಲಲ್ಲಿ ಇದ್ದೀನಿ, ಆದ್ರೆ ಯಾಕಿದ್ದೀನಿ ಅನ್ನೋದು ಕೂಡ ನನಗೆ ಅರಿವಿದೆ. ಯಾಕೆ ಇಲ್ಲಿದ್ದೀರಿ ಅಂತ ಅವ್ರು ಕೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತನ್ನು ಹೇಳ್ತಾರೆ, ನೋಡಿ, ನನ್ನ ಜನರ ಪರವಾಗಿ ನಾನು ಹೋರಾಟ ಮಾಡ್ತಿರ್ತಕ್ಕಂಥದ್ದು ಸತ್ಯ. ಈ ದೇಹ ಇರ್ತಕ್ಕಂಥದ್ದೇ ನನ್ನ ಜನರಿಗೋಸ್ಕರ. ಏನು ಅಸಹಾಯಕತೆಯಿಂದ ಹೊರಗಿನ ಜನ ನನ್ನ ಜನ ಇದ್ದಾರೆ, ಇಂಥ ಸುಂದರವಾಗಿರ್ತಕ್ಕಂಥ ಹೋಟ್ಲುಗಳಿಗೆ ಬಂದಿರಲ್ಲ ಅವರು, ಇಲ್ಲಿರ್ತಕ್ಕಂಥ ಪರಿಸರವನ್ನು ಅವರು ನೋಡಿರಲ್ಲ, ಇಂಥ ದೊಡ್ಡ ದೊಡ್ಡ ಕಟ್ಟಡದ ಬಿಲ್ಡಿಂಗ್ಗಳನ್ನು ಅವರು ನೋಡಿರಲ್ಲ. ಒಂದು ವೇಳೆ ನಾನು ವಿಶ್ರಾಂತಿ ಪಡೆಯಂತ ನೆಪದಲ್ಲಿ ನಾನು ಇಂಥ ಸ್ಟಾರ್ ಹೋಟ್ಲುಗಳಲ್ಲಿ ನಾನು ಕೂತು ನಿಂತು ಕಾಫಿಗೆ ಅಂತ ಬಂದಾಗ ನನ್ನ ನೋಡಕ್ಕಾದ್ರೂ ಕೂಡ ನನ್ನ ಜನ ಆ ದೊಡ್ಡ ಸ್ಟಾರ್ ಹೋಟ್ಲಿಗೆ ಬಂದು ಇಲ್ಲಿ ಪರಿಸರವನ್ನ ನೋಡಬೇಕು ಅಂತಕ್ಕಂಥ ಉದ್ದೇಶದಿಂದ ದೊಡ್ಡ ದೊಡ್ಡ ಸ್ಟಾರ್ ಹೋಟೆಲ್ ಇರ್ತೀನಿ ಅಂತ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಆ ಕಾನ್ಸೆಪ್ಟು ನಮ್ಮ ತಲೆಯಲ್ಲಿ ಇತ್ತು. ಆ ಕಾರಣಕ್ಕೋಸ್ಕರ ನಾವು 100 ಜನ ಇದ್ದೀವೋ, 500 ಜನ ಇದ್ದೀವೋ, 300 ಜನ ಇದ್ದೀವೋ, ಅದು ಮುಖ್ಯ ಅಲ್ಲ. ಇವತ್ತು ಅಂಬೇಡ್ಕರ್ ಅವರ ಫೋಟೋವನ್ನು ಹಿಡಿದು ಅಂಬೇಡ್ಕರ್ ಅವರ ಶಲ್ಯವನ್ನ ಹಾಕಿ ನೀವು ಅಶೋಕ ಹೋಟ್ಲಿಗೆ ಬಂದಿದ್ದೀರಲ್ಲ, ಇದು ನಮಗೆ ಬಹಳ ಹೆಮ್ಮೆ ಇದೆ.
ಹಾಸನ ವಾಣಿಜ್ಯ ಮತ್ತು ತೆರಿಗೆ ಇಲಾಖೆ ಸಹಾಯಕ ಆಯುಕ್ತರಾದ ಚನ್ನಕೇಶವ ಎಂಸಿ ಮಾತನಾಡಿ, ಅಂಬೇಡ್ಕರ್ ಅವರು ನಮಗೆ ಸಮಾನ ಹಕ್ಕು, ಗೌರವ ತಂದುಕೊಟ್ರು. ಆದರೆ ಅವರ ಕನಸನ್ನ ನಾವು ಎಷ್ಟರ ಮಟ್ಟಿಗೆ ಕನಸು ಮಾಡಿದ್ದೇವೆ, ಆ ಹಾದಿಯಲ್ಲಿ ನಡೆಯುತ್ತಿದ್ದೀರಾ, ಆದರ್ಶಗಳನ್ನು ಅಳವಡಿಸಿಕೊಂಡು ಅನುಸರಿಸುತ್ತಿದ್ದೇವಾ ಎಂಬುದನ್ನ ನಾವೆಲ್ಲ ಪರಾಮರ್ಶೆ ಮಾಡಿಕೊಳ್ಳಬೇಕಿದೆ ಎಂದರು. ಅಂಬೇಡ್ಕರ್ ಅವರ ವೈಟಿಂಗ್ ಫಾರ್ ವೀಸಾ ಎಂಬ ಆತ್ಮಕಥನವನ್ನ ಅಮೆರಿಕ ತನ್ನ ಪಠ್ಯಪುಸ್ತಕದಲ್ಲಿ ಅಳವಡಿಸಿಕೊಂಡಿದೆ. ಆದರೆ ನಮ್ಮ ಭಾರತದಲ್ಲಿ ಅಳವಡಿಸಿಕೊಂಡಿಲ್ಲ. ಇಡೀ ವಿಶ್ವಕ್ಕೆ ಅಂಬೇಡ್ಕರ್ ಅಂದ್ರೆ ಏನು ಎಂಬುದು ಗೊತ್ತಾಗಿದೆ, ನಮ್ಮ ಭಾರತಕ್ಕೆ ಗೊತ್ತಾಗುತ್ತಿಲ್ಲ. ಕಾರಣ ಅವರನ್ನು ಒಂದು ಸಮುದಾಯಕ್ಕೆ ಸೀಮಿತ ಮಾಡಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಡಾಕ್ಟರ್ BR Ambedkar ಅವರು ನಮ್ಮೊಳಗಿರೋದ್ರಿಂದ ನಮಗೆ ಈ ವಿದ್ಯೆ ಏನು ಈ ಸಮಾಜದಲ್ಲಿ ಎಲ್ಲರಂತೆ ಸಮಾನರಾಗಿ ಬಾಳುವಂತಹ ಹಕ್ಕು ಗೌರವವನ್ನು ತಂದುಕೊಟ್ಟಿದ್ದಕ್ಕೆ ಮಾತ್ರ ಇದು ಸಾಧ್ಯ ಆಗ್ತಾ ಇರೋವಂಥದ್ದು. ಆಗ್ಲೇ ನಮ್ಮ ಸೋಮಣ್ಣ ಅವರು ಹೇಳಿದ್ರು, ಡಾಕ್ಟರ್ BR Ambedkar ಅವರು ಹಿಂದೆ ಏನ್ ಕಷ್ಟಪಟ್ರು, ಈಗ ನಾವೆಲ್ಲ ಓದಿದೀವಿ, ಅದನ್ನ ಪ್ರತಿಯೊಬ್ಬರು ಹೇಳ್ತಾ ಇರ್ತಾರೆ, ಯಾವ ಹಳ್ಳಿಲಿ ಹೋದ್ರು ಹೇಳ್ತಾ ಇರ್ತಾರೆ. ಆದ್ರೆ ಅಂಬೇಡ್ಕರ್ ಕಂಡಿದ್ದಂತ ಕನ್ಸನ್ನ ನಾವ್ ಎಷ್ಟರ ಮಟ್ಟಿಗೆ ನಿಜ ಮಾಡ್ತಾ ಇದ್ದೀವಿ, ನಾವು ನಿಜವಾಗ್ಲೂ ಆ ಹಾದಿಲಿ ನಡೀತಾ ಇದ್ದೀವಾ ಅಥವಾ ಆ ಆದರ್ಶಗಳನ್ನ ಅನುಸರಿಸಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದೀವ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಕೋಬೇಕು. ನಮ್ಮ ದೇಶದ ದುರಂತ ಏನಪ್ಪಾ ಅಂತ ಅಂದ್ರೆ, ಅಣ್ಣ ಹೇಳಿದ್ರು, ನಮ್ಮ ಸೋಮಣ್ಣ ಅವ್ರು ಮಾತಾಡುವಾಗ ಹೇಳಿದ್ರು, ವೇಟಿಂಗ್ ಫಾರ್ ವೀಸಾ ಅನ್ನೋದು ಡಾಕ್ಟರ್ BR Ambedkar ಅವರ ಆತ್ಮಕತೆ. ಅತಿ ಅವ್ರು ಬರ್ದಿರೋ ಅಂತ ಪುಸ್ತಕಗಳಲ್ಲಿ ಅತಿ ಕಡಿಮೆ ಪುಟಗಳನ್ನು ಹೊಂದಿರುವಂತದ್ದು ಆ ಪುಸ್ತಕ ಆತ್ಮಕತೆ. ಈ ಆತ್ಮಕಥೆಯನ್ನ ಅಮೆರಿಕಾದಲ್ಲಿ ಪಠ್ಯ ಪುಸ್ತಕದಲ್ಲಿ ಅಳವಡಿಸಿದ್ದಾರೆ, ಆದ್ರೆ ನಮ್ಮ ಭಾರತ ದೇಶದಲ್ಲಿ ಅಳವಡಿಸಿಲ್ಲ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಂದ್ರೆ ಏನು ಅಂತ ಇಡೀ ಜಗತ್ತು ಗೊತ್ತು, ಭಾರತಕ್ಕೆ ಗೊತ್ತಾಗ್ತಾ ಇಲ್ಲ. ಯಾಕೆ ಹೇಳಿ? ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಾವು ಒಂದು ಸಮುದಾಯಕ್ಕೆ ಮೀಸಲು ಮಾಡ್ಬಿಟ್ಟಿದೀವಿ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಂದ್ರೆ ಅವರು SC ಅವರು ಮಾಡಿದ್ದಾರೆ, ST ಅವ್ರಿಗೇನೆ ಎಲ್ಲ ಮಾಡ್ಬಿಟ್ಟಿದ್ದಾರೆ, ನಮ್ಗೇನು ಇಲ್ಲ.
ಪ್ರಕಾಶಮಾನ ಪತ್ರಿಕೆ ಸಂಪಾದಕ ಹಾಗೂ ವಿವಿಸಿ ವಾಹಿನಿ ಸಿಇಒ ಸ್ವಾಗತ ಮೆಸ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಡೆದು ಬಂದ ಹಾದಿಯಲ್ಲಿ ಏಳು ಬೀಡುಗಳನ್ನು ನಾವೆಲ್ಲ ಓದಿದ್ದೇವೆ, ತಿಳಿದುಕೊಂಡಿದ್ದೇವೆ. ಆದರೀಗ ಅವರು ಹಾಕಿಕೊಟ್ಟ ಹಾದಿಯಲ್ಲಿ ಸಾಗಬೇಕಿದೆ. ಮಕ್ಕಳಲ್ಲಿ ಬಾಲ್ಯದಿಂದಲೇ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಬಿತ್ತಬೇಕಿದೆ. ಆಗ ಮಾತ್ರ ಅವರ ಆಶಯಗಳನ್ನು ಸಾಕಾರಗೊಳಿಸಲು ಸಾಧ್ಯ ಎಂದರು.
ನಮ್ಮ ಸಮುದಾಯದವ್ರಿಗೆ ಏನಾದ್ರು ಅನ್ಯಾಯ ಆದಾಗ, ಮತ್ತೊಂದಾದಾಗ, ಯಾರನ್ನೋ ಹೋಗಿ ನಾವು ಪ್ರಶ್ನೆ, ಯಾವ್ದೋ ಒಂದು ಪತ್ರಿಕೆ ಹತ್ರಕ್ಕೆ ಹೋಗಿ ಮತ್ತೊಂದು ಮಾಡಿದಾಗ, ನಿಮಗೆ ಗೊತ್ತಿರಲಿ, 60 ವರ್ಷದ ಹಾಸನದ ಪತ್ರಿಕೋದ್ಯಮದಲ್ಲಿ ನಮ್ದು ಮೂರನೇ ಪತ್ರಿಕೆ ಪ್ರಕಾಶಮಾನ ಅಂತಕ್ಕಂಥದ್ದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನನಗೀಗ 30 ವರ್ಷ, ನಾನು 30 ವರ್ಷಕ್ಕೆ 10 ವರ್ಷ ಇದ್ದ, ಇನ್ನ 10 ವರ್ಷದ ಹಿಂದೆ ಪತ್ರಿಕೆಗೆ ಬಂದಿದ್ದು ಪತ್ರಿಕೋದ್ಯಮ ಕ್ಷೇತ್ರಕ್ಕೆ. ಅಲ್ಲಿವರೆಗೂ ನಮ್ಮ ಸಮುದಾಯದ ಎರಡೆರಡು ಪತ್ರಿಕೆಗಳಿತ್ತು, ನಮ್ದು ಮೂರನೇ ಪತ್ರಿಕೆ. ಅನ್ಕೊಂಡಿದ್ರು ಈ ಏಜ್ ಅಲ್ಲಿ ಬಂದು ನಾನು ಪತ್ರಿಕೆ ಮಾಡಕ್ಕಾಗತ್ತಾ, ಪತ್ರಿಕೋದ್ಯಮ ನಿಲ್ಲಕ್ಕಾಗತ್ತಾ ಅಂದ್ರೆ, ಎಸ್, ನಿಂತಿದೀವಿ ಇವತ್ತು. ಕಾರಣ ಏನು ಅಂದ್ರೆ ಪ್ರಶ್ನೆ ಮಾಡೋ ಗುಣ ಬೆಳೆಸ್ಕೊಂಡಿದೀವಿ. ಕಾರ್ಮಿಕರಾಗಿ ಎಲ್ಲಿವರೆಗೂ ಕೆಲಸ ಮಾಡ್ತೀವೋ ಅಲ್ಲಿವರೆಗೂ ನಾವೇನು ನಮ್ಮದೇ ಆದಂತ ಏನೋ ಒಂದು ಸ್ಟ್ಯಾಂಡ್ ಕೊಡೋಕ್ಕಾಗೋದಿಲ್ಲ, ನಮ್ಮ ಆಲೋಚನೆಗಳನ್ನ ಬಿತ್ತಲಿಕ್ಕಾಗೋದಿಲ್ಲ. ನಾವು ಮಾಲೀಕರಾಗಬೇಕು, ಆಗಷ್ಟೇ ನಮ್ಮ ಆಲೋಚನೆಗಳನ್ನ ಬೇರೆ ತಿಳ್ಸಕ್ ಸಾಧ್ಯ. ಸರ್ ಆಗ್ಲೇ ಹೇಳ್ದಂಗೆ ಅಂಬೇಡ್ಕರ್ ಅವರ ಆಶಯಗಳು, ಅವ್ರು ನಡೆದು ಬಂದ ದಾರಿ, ಇವೆಲ್ಲವನ್ನ ನಾವು ನೋಡ್ಕೊಂಡ್ ಬಂದಿದೀವಿ, ತಿಳ್ಕೊಂಡ್ ಬಂದಿದೀವಿ, ಓದ್ಕೊಂಡ್ ಬಂದಿದೀವಿ. ನಾವು ಮುಂದಿನ ಸಮಾಜಕ್ಕೆ ಅಂತ ಅಂದ್ರೆ ನಮ್ಮ ಫ್ಯೂಚರ್ಗೆ ಅವರ ಆಶಯಗಳನ್ನ ನಡ್ಕೊಂಡು ಹೆಂಗ್ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗಿದೆ. ನಾನು ನೋಡ್ತಾ ಇರ್ತೀನಿ ಕಾರ್ಯಕ್ರಮಗಳಲ್ಲಿ, ಕೇವಲ ಅಂಬೇಡ್ಕರ್ ಅವರು ಹೆಂಗ್ ನಡ್ಕೊಂಡ್ ಬಂದ್ರು, ಏನು ಎತ್ತ, ಅವರು ಕಟ್ಟಂತ ಕಷ್ಟಗಳು, ಎಸ್, ಅವೆಲ್ಲ ತಿಳ್ಕೊಂಡೆ ನಾವು ಇವತ್ತು ಇಲ್ಲಿ ಕೂತಿದೀವಿ, ನೀವೆಲ್ಲ ಇಲ್ಲಿ ಕೂತಿದ್ದೀರಿ, ಎಲ್ಲರೂ ಕೂಡ ಶಿಕ್ಷಕರೇ ಇದ್ದೀರಿ. ಹಾಗಾಗಿ ನಾನು ಹೆಚ್ಚು ಮಾತನಾಡ್ತಕ್ಕಂತ ಅವಶ್ಯಕತೆ ಇರೋದಿಲ್ಲ ಇಲ್ಲಿ, ಯಾಕಂದ್ರೆ ಎಲ್ಲರೂ ಕೂಡ ಶಿಕ್ಷಕರೇ. ಬಟ್ ನಾವು ನಮಗಿರ್ತಕ್ಕಂತ ಅವಕಾಶಗಳಲ್ಲಿ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ಎಲ್ಲೆಲ್ಲಿ ತುಂಬಲಿಕ್ಕೆ ಸಾಧ್ಯವೋ, ಅಂಬೇಡ್ಕರ್ ಅವರ ಆಶಯಗಳನ್ನ ಎಲ್ಲೆಲ್ಲಿ ತುಂಬಲಿಕ್ಕೆ ಸಾಧ್ಯವೋ, ಇವತ್ತು ನಾವು ಗೊತ್ತು ಅಂಬೇಡ್ಕರ್ ಅವರ ಆಶಯಗಳನ್ನ ನಾವು ತುಂಬಿಸ್ಕೊಂಡು ಹೋಗ್ಬೇಕಾಗಿದೆ. ಇದನ್ನ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ ಇಲ್ಲಿ ಕರೆದು ನನ್ಗೊಂದು
ಈ ಸಂದರ್ಭದಲ್ಲಿ ಸಂಘದ ಹಾಸನ ತಾಲೂಕು ಅಧ್ಯಕ್ಷ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಕುಮಾರ್, ಸೋಮನಾಯಕ್, ಜಿಲ್ಲಾ ಎಸ್ಸಿ-ಎಸ್ಟಿ ನೌಕರರ ಸಂಘದ ಉಪಾಧ್ಯಕ್ಷರಾದ ಧರ್ಮಪ್ಪ ನಾಯಕ್, ಹಿರಿಯ ದಲಿತ ಪರ ಹೋರಾಟಗಾರ ಎಚ್.ಕೆ. ಸಂದೇಶ್, ನಿವೃತ್ತ ಉಪನ್ಯಾಸಕರಾದ ರಂಗಪ್ಪ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿವಲಿಂಗಯ್ಯ, ಪುಟ್ಟನಾಯಕ್, ರಾಮಕೃಷ್ಣ ಪ್ರಸಾದ್, ಗಣೇಶ್ ನಾಯಕ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಗೂ ಜಿಲ್ಲೆಯ ಶಿಕ್ಷಕರು ಹಾಜರಿದ್ದರು.